ಆದ್ಮೇಲೆ ಎಜುಕೇಶನ್ ಅಂತಕ್ಕಂಥದ್ದು ಇವತ್ತು ನಾಲ್ಕನೇ ಸ್ಟೆಪ್ನೇ ಬಂದಿರ್ತೈತಿ. ನಾಲ್ಕನೇ ಸ್ಟೆಪ್. ಮೊದಲು ಏನಿತ್ತಪ್ಪ ಅಂದ್ರೆ ಗುರು ಇಂಪಾರ್ಟೆಂಟ್ ಇರ್ತಿದ್ದ, ಸ್ಟೂಡೆಂಟ್ ಅಲ್ಲಿ ಹೋಗ್ತಿದ್ರು, ಕಲಿತಿದ್ರು, ಬರ್ತಿದ್ರು. ಗುರುಕುಲ ಪದ್ಧತಿ ಅಂತ ಕರಿತಿದ್ರು ಅದಕ್ಕೆ. ಗುರು ಸೆಂಟ್ರಲ್ ಆಗಿರ್ತಿದ್ದ. 12-18 ವರ್ಷ ತನಕ ಸ್ಟೂಡೆಂಟ್ಗಳು ಹೋಗಿ ಅಲ್ಲಿ ಇದ್ಕೊಂಡು ಆ ಗುರು ಹೇಳಿದ ಎಲ್ಲಾ ಕೆಲಸ ಮಾಡ್ಕೊಂಡು ಶಾಲೆ ಕಲಿತು ಮನೆಗೆ ಬರ್ತಿದ್ರು. ಇದು ಗುರುಕುಲ ಸಿಸ್ಟಮ್. ಅದು ಹೋಯಿತು. ಅದು ಹೋದ್ಮೇಲೆ ಬಂದಿದ್ದೆ ಶಾಲಾ ಕುಲ ಸಿಸ್ಟಮ್. ಎಲ್ಲಿ ಶಾಲೆ ಐತು ಅಲ್ಲಿ ಗುರುಗಳು ಮುಂಜಾನೆ ಎದ್ದು ಹೋಗ್ಬೇಕು, ಸ್ಟೂಡೆಂಟ್ಗಳು ಹೋಗ್ಬೇಕು, ಸಂಜೆ 5ರ ತನಕ ಕಲಿಬೇಕು. 5 ಗಂಟೆಗೆ ಅವ್ರ ಮನೆಗೆ ಅವರ, ನಮ್ಮ ಮನೆಗೆ ನಾವು. ಶಾಲೆ ಇಂಪಾರ್ಟೆಂಟ್ ಆಯ್ತು, ಗುರುವಿನಕ್ಕಿಂತ ಶಾಲೆ ಇಂಪಾರ್ಟೆಂಟ್ ಆಯ್ತು. ಕೊರೋನಾ ಬಂದ ಮೇಲೆ ಈ ಶಾಲೆನೂ ಹೋತು, ಮೊಬೈಲ್ ಇಂಪಾರ್ಟೆಂಟ್ ಆಯ್ತು. ಗುರುಗಳು ಗುರುಗಳು ಮನೆಯಾಗ, ಸ್ಟೂಡೆಂಟ್ ಸ್ಟೂಡೆಂಟ್ ಮನೆಯಾಗ, ಎಜುಕೇಶನ್ ಮೊಬೈಲ್ದಾಗ. ಇದು ತಂತ್ರಕುಲ ಸಿಸ್ಟಮ್. ಈಗ ಅದು ಕೂಡ ಸ್ಟಾಪ್ ಆಗೋ ಪರಿಸ್ಥಿತಿಗೆ ಬಂದು ಇವತ್ತು ಸದ್ಯ ಚಾಲೂ ಆಗುದು ಶಿಷ್ಯ ಕುಲ ಶಿಕ್ಷಣ. ಎಲ್ಲಿ ಹುಡುಗರ್ದಾವು ಅಲ್ಲಿ ಸರ್ ಹುಡುಕೊಂಡು ಹೋಗೋದು. ಬೆಂಗಳೂರಾಗ್ಯದ ಐತಿ, ಜಮಖಂಡ್ಯಾಗ ಬಂದೈತಿ. ಹೆಂಗಪ್ಪ ಅಂದ್ರೆ ಎಲ್ಲಿ ಹುಡುಗರು ಇರ್ತಾವ ಅಲ್ಲಿ ಬಗಲಿಗೆ ಒಂದು ಬ್ಯಾಗ್ ಹಾಕೊಂಡು, ಹುಡುಗರು ಅದಾವಲ್ರಿ, ಒಂದ್ ಎರಡು ಹುಡುಗರು ಕೊಡ್ರಿ, ಕಲಿಸ್ಬೇಕಾಗೈತ್ರಿ, ನೌಕರಿ ಸಿಗುವಲ್ಲಾಗೈತ್ರಿ. ಒಬ್ಬ ಟೀಚರ್ ಬಂದ್ ಮಗಳಿಗೆ 2 ತಾಸ, ಮಗನಿಗೆ 2 ತಾಸ ಟ್ಯೂಷನ್ ಟೈಪ್ ಹೇಳಿ ಅವ್ರ ಪಾಪ ತಮ್ಮನಿಗೆ ಹೋಗ್ತಾರ, ಅವ್ರ ತಿಂಗಳಿಗೆ 2 ಕೊಡ್ಬೇಕು, ಕೊಡೋದು. ಹಿಂಗೊಂದ್ 4 ಮನಿ ಮಾಡಿ ಜೀವನ ಹೊರೆಯುದು. ಯಾಕಂದ್ರ ಕಲಿತವ್ರು ಜಾಸ್ತಿ ಆದ್ರು ಕಲಿಯವ್ರು ಕಡಿಮೆ ಆದ್ರು. ಹಿಂದಿನ ಕಾಲದಾಗ ಎನಸಲಾರ್ದ ರೊಟ್ಟಿ ಮಾಡಿದ್ರು, ಎನಸಲಾರ್ದ ಮಕ್ಕಳ ಹಡದ್ರು. ತಟ್ಟೆ ತುಂಬ ರೊಟ್ಟಿ, ತೊಟ್ಟು ತುಂಬ ಮಕ್ಕಳ. ಈಗ ಎನಿಸಿ 2 ರೊಟ್ಟಿ ಮಾಡಾಕತ್ಯಾರ ಮನ್ಯಾಗ, ಎನಿಸಿ 2 ಮಕ್ಕಳು ಹೇರಾಕತ್ಯಾರ. ನೀವು ಅಕಸ್ಮಾತ್ ಸಿಟಿಗೆ ಬಂದ್ರ ಮಧ್ಯಾಹ್ನ ಹೊತ್ನ್ಯಾಗ 2 ರೊಟ್ಟಿ ತಟ್ಟೆಗಿದ್ರೆ ನಿಮ್ ಪುಣ್ಯ. ಇರಂಗಿಲ್ಲ ಅವು ಕೂಡ. ನಾ ಬೆಳಗಾವ್ ಪೇಪರ್ ಚೆಕ್ ಮಾಡಕ್ ಹೋಗಿದ್ದೆ. ಹೋದಾಗ ಏನಪ್ಪಾ ಅಂದ್ರ ಮಧ್ಯಾಹ್ನ ಊಟಕ್ಕೆ ಹೋಗ್ಬೇಕಂತ ಊಟಕ್ಕೆ ಹೊಂಟೀನಿ, ಒಬ್ಬ B.Ed friend ಭೇಟಿ ಆದ. ಏ ದೋಸ್ತ್ ಇಲ್ಲೇ ಅಂದ, ಪೇಪರ್ ವ್ಯಾಲ್ಯೂಷನ್ ನೋಡಕ್ ಬಂದಿವಿ ಅಂದೆ. ಹೇ ಬಾ ಹಂಗಾದ್ರ ಇಲ್ಲೇ ನಾ ಮನಿ ಮಾಡೀನಿ, ನನ್ನ ನೌಕರಿ ಇಲ್ಲೇ ಐತಿ, ಮನಿಗೆ ಊಟಕ್ಕೆ ಬಾ ಅಂದ. ನಂದು ಒಂದ್ 70 ರೂಪಾಯಿ ಉಳಿದಿತ್ತು, ನಡಿ ಪಾಪ ಅವ್ನ ಬೆನ್ನ ಹತ್ಯ. ಹೋದ್ನಿ ಮನೆಗೆ ಹೋದ ತಕ್ಷಣ, ಏ ನಾ ಹೇಳ್ತಿದ್ದೆ ಕೊಕ್ಕಿನವ್ರತ್ತ, ಹ್ಞೂ ಹೌದು, ಅವನು ಎಲ್ಲ ನೋಟ್ಸ್ ಮಾಡ್ತಿದ್ದ, ಅವನು ಓದ್ತಿದ್ದೆ, ಪಾಠ ಹೆಂಗ್ ಮಾಡ್ಬೇಕಂತ ಹೇಳ್ತಿದ್ದ ಅಂತ ಹೇಳಿದ್ದಿ ಓದಕ್ಕೆ ಹ್ಞೂ ಹೇಳಿದ್ರಲ್ಲ ಅವರೇ ಇವ್ರು ಹಿಂಗ ನೋಡ್ಲೆ. ನನಗೆ ಅವಾಗ ಸಂಶಯ ಬಂತ, ಏನೋ ಬ್ಯಾರೆ ಆಗೈತೆ ಅಂತ. ಪಟ್ಟ ಊಟದ ವ್ಯವಸ್ಥೆ ಮಾಡು, ಇಬ್ರು ಏನಪ್ಪ ಊಟ ಮಾಡ್ತೀವಿ ಅಂದ. ಒಳಗೆ ಬರ್ರಿ ಅಂದಕ್ಕೆ ಒಳಗ್ ಕರೆದ ಗಂಡಗೆ ಹೇಳ, ಏನ್ರಿ ಒಂದು ಫೋನ್ ಹಚ್ಬೇಕು, ಅದಾವ್ ಹೇಳಬೇಕು, ಬಿಟ್ಕೊಂಡು ಕರ್ಕೊಂಬಂದು ಕೊಂಡಿಸ್ರೆ ಏನ್ ಮಾಡ್ಲಿ, ಇರು 2 ರೊಟ್ಟಿ ಇಟ್ಟ ನೆಟ್ಟನ ನಿಮಗ. ಏನು ಗಂಡಗೈತೆ ಮಾತಾಡ್ಕೊಂಡ್ರೆ ಗೊತ್ತಿಲ್ಲ, ಊಟಕ್ಕೆ ಹಾಕೇ ಬಿಟ್ಲೆ. ನನಗೊಂದು ರೊಟ್ಟಿ ಅವ್ರಿಗೊಂದು ರೊಟ್ಟಿ ಹಚ್ಚಿದಳು, ತಂದು ಊಟಕ್ಕೆ ಕುಣಿಸಿದ. ಕುಂಡಿಸಿ ಹಿಂಗ ಕಟನ್ ಸರಿಸಿ, ಸರಿ ಗಂಡಿಗೆ ಹೇಳ್ತಾಳ ರೀ ಇನ್ನೊಂದು ರೊಟ್ಟಿ ತಗೊಂಡು ಬರ್ಲಿ ಏನ್ರಿ ಅಂದಳಾಕಿ. ಅವ್ನ ಗಂಡ ಏನ್ ಹೇಳ್ಬೇಕು, ಏ ಬಂದವ್ರು ಮಾಸ್ತರ್ ಅವ್ರು, ಒಂದ್ ರೊಟ್ಟಿ ಅಂದ್ರೆ ಬಹಳ ಪಾಪ ಅವ್ರಿಗೆ, ಅನ್ನ ತಗೊಂಬರ ಮಂಗೆ ಮಂಗೆ ಮತ್ತೆ ರೊಟ್ಟಿ ತರ್ತಿ ಸರ್ ನೋಡ್ರಿ 10 ರೊಟ್ಟಿ ಉಣ್ಣುವಾಗ ಅವನ ಅಂದ.
ನನಗೆ ಕೇಳಿ ಸರ್ ಬೇಕಂದ್ರೆ ರೊಟ್ಟಿ ಇನ್ನೊಂದು ಏ ಬೇಡಪ್ಪ ಹೊಡಿತೀನಿ ತಗೋ ಬಂದೆ. ನಾ 8 ದಿನ ಮನಿ ಬಿಟ್ಟ ಚಲೋ ಮನಿ ಊಟ ಸಿಕ್ಕೈತಿ, ಒಂದು 4-5 ರೊಟ್ಟಿ ತಿನ್ಬೇಕಂತ ನಾ ಬಂದನು. ಅವ ಒಂದರ ರೊಟ್ಟಿಗೆ ಅನ್ನ ತಗೊಂಡ್ ಬಾ ಅಂತ ಹೇಳಿಬಿಟ್ಟ. ಅವಾಗ ನಂಗಟ ಅನ್ನ ಹಾಕೊಂಡು ಊಟ ಮುಗೀತು ನಡಿ ಅಂದ. ಇದು ಸಿಟಿ ಒಳಗಡೆ ಬರೀ ನೋಟ ನೋಡಕ್ ಹೋಗ್ಬೇಕು ನೀವು. ಸಿಟಿ ಒಳಗಡೆ ಮುಚ್ಚಿದ ಬಾಗಿಲು, ಅಲ್ಲೇ ಮನಸ್ಸು ಮುಚ್ಚಾವು ಬಾಗಿಲು ಮುಚ್ಚಾವು. ಏನ್ರ ಹಳ್ಳಿಗೆ ಬಂದ್ರೆ ಒಂದು ತಾನು ಸಿಗಬೇಕಂದ್ರೆ ನಾವು ಹಳ್ಳಿಗೆ ಬರ್ಬೇಕು. ಯಾಕೆ ಈ ಮಾತು ಹೇಳಕತ್ತೇನಪ್ಪ ಅಂದ್ರೆ, ಹಿಂದಿನ ಕಾಲದಲ್ಲಿ ಮನೆ ತುಂಬ ಮಕ್ಕಳಿದ್ದು ಕಲಸಾಕ ಶಾಲೆ ಕಳಿಸ್ತಿದ್ರು. ಅವಾಗ ಶಾಲೆಗಳು ತುಂಬ್ತಿದ್ದು, ಮೇಷ್ಟ್ರ ಕಲ್ತವ್ರು ಕಮ್ಮಿ ಇದ್ರು. ಇವತ್ತು ಕಲ್ತವ್ರು ಜಾಸ್ತಿಯಾಗಿ ನೌಕರಿ ಸಿಗುವಲ್ಲ. MA PhD ಮಾಡಿದವ್ರ ಈ ಟ್ಯೂಷನ್ ಕೆಲಸ ಮಾಡೋ ಪರಿಸ್ಥಿತಿ ಬಂತಿ. ಸ್ಟೂಡೆಂಟ್ ಇಂಪಾರ್ಟೆಂಟ್ ಆಗ್ಯಾನ ಇವತ್ತು. ಯಾವತ್ತು ಸ್ಟೂಡೆಂಟ್ ಡಾಮಿನೇಟ್ ಆದ, ಗುರುಗಳಿಗೆ ಬೆಲೆ ಕೊಡೋದು ಕಮ್ಮಿ ಮಾಡಿದ. ಯಾಕಂದ್ರೆ ನಮ್ಮ ಮನೆಗೆ ಬಂದು ನೀ ಸಾಲಿ ಕಲ್ಸಾಕತ್ತಿ ಅಂದ್ರೆ ನೀನು ನಮ್ಮಪ್ಪ ಕೊಂಡ್ಕೊಂಡಂಗ, ನಾವು ರೊಕ್ಕ ಕೊಟ್ಟು ಖರೀದಿ ಮಾಡಿ ಅನ್ನೋ ಲೆಕ್ಕಕ್ಕೆ ಬಂದ್ಬಿಡಿ. ಒಂದು ಖಾಸಗಿ ಸಂಸ್ಥೆ ಒಳಗೆ 1 ಲಕ್ಷ ರೂಪಾಯಿ ಡೊನೇಷನ್ ಕೊಡ್ತೀವಿ ನಾವು. ಅದಕ್ಕೆ ಹುಡುಗನ್ ತಲೆಯಾಗಿರ್ತೈತಿ, 1 ಲಕ್ಷ ಕೊಟ್ಟಿರ ಸುಮ್ಮನೆ ಇಲ್ಲಿ ಹೋಗಾಕ ಆಟೋ, ಬರಾಕ ಆಟೋ, ಮಂಗಳವಾರ ಡ್ರೆಸ್ ಬೇರೆ, ಬುಧವಾರ ಡ್ರೆಸ್ ಬೇರೆ, ಶನಿವಾರ ಡ್ರೆಸ್ ಬೇರೆ, ಬೂಟ್ ಬೇರೆ, ಇವೆಲ್ಲ ಭೌತಿಕ ಸಂಪತ್ತುಗಳು ಹೆಚ್ಚಾಗಿ ಹೋಯ್ತು. ಜ್ಞಾನ ಮತ್ತು ಸಂಸ್ಕಾರಗಳು ಕಡಿಮೆ ಆಗ್ಕೊತ ಬಂತು. ಹೇಳಿದ್ರ ಅವರು ದಾಖಲೆನೇ ಇರ್ಲಿಲ್ಲ ಅಂತ. ಶಾಲೆಗೆ ಬಾಕಲನೇ ಇರ್ಲಿಲ್ಲ, ಶಾಲೆಗೆ ಬಾಕಲಿಲ್ಲ, ಈಗ ದಾಖಲೆ ಎಲ್ಲಿಗೆ ಬರ್ತೈತಿ? ಅಂತ ಕಾಲದೊಳಗೆ ಈ ಶಾಲೆ ಬಗ್ಗೆ ಅಭಿಮಾನ ಇಟ್ಟ ಇಷ್ಟು ಸುಂದರವಾಗಿ ತಾವು ಮಾತುಗಳನ್ನ ಆಡಿದ್ರು. ಆ ಅನುಭವಗಳನ್ನ ಹಂಚ್ಕೊಂಡ್ರಲ್ಲ, ಒಂದು ಚಪ್ಪಾಳೆ ಎಲ್ಲ ಗುರುಗಳು ತಾವು ಕೊಡ್ಬೇಕು. ಒಂದು ಹಾಡು ಬರ್ತದೆ. ಓ ಗುರುವೆ ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆನು 100 ಬಾರಿ, ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ. ಓ ಗುರುವೆ ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆನು 100 ಬಾರಿ, ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ. ಅಜ್ಞಾನ ಅಳಿಸಿ ಸುಜ್ಞಾನ ಸುರಿಸಿ ಬ್ರಹ್ಮಾಂಡ ತೆರೆದು ಇಟ್ಟೆ, ಅಜ್ಞಾನ ಅಳಿಸಿ ಸುಜ್ಞಾನ ಸುರಿಸಿ ಬ್ರಹ್ಮಾಂಡ ತೆರೆದು ಇಟ್ಟೆ, ಸಾಗರದ ತುಂಬ ಜ್ಞಾನವನ್ನು ತುಂಬಿ ಅರಸಲು ನಮಗೆ ಬಿಟ್ಟೆ, ಸಾಗರದ ತುಂಬ ಜ್ಞಾನವನ್ನು ತುಂಬಿ ಅರಸಲು ನಮಗೆ ಬಿಟ್ಟೆ. ಓ ಗುರುವೆ ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆನು 100 ಬಾರಿ, ನಮಿಸುವೆನು 100 ಬಾರಿ, ನಮಿಸುವೆನು 100 ಬಾರಿ.
ಮೊಟ್ಟ ಮೊದಲನೇದಾಗಿ ಏನಪ್ಪಾ ಅಂದ್ರೆ ಗುರುಗಳು, ಆಮೇಲೆ ಕಲಿಸಿದಂತ ತಂದೆ ತಾಯಿಗಳು. ಇವ್ರಿಗೆ ನಾವು ರೆಸ್ಪೆಕ್ಟ್ ಕೊಡೋದನ್ನು ಕಲ್ಕೋಬೇಕು ಮೊದಲು. ಎಲ್ಲಿವರೆಗೆ ತಂದೆ ತಾಯಿಗಳಿಗೆ ಗುರುಗಳಿಗೆ ಬೆಲೆ ಕೊಡಕ್ಕೆ ಬರಂಗಿಲ್ಲ, ಅಲ್ಲಿ ತನಕ ಮನೆತನ, ಊರ, ದೇಶ ಉದ್ಧಾರ ಆಗಂಗಿಲ್ಲ. ಯಾಕಂದ್ರೆ ಇವತ್ತು ಕಾಲ ಬಹಳ ಕೆಟ್ಟ ಐತಿ. ಕೆಲಸ ಸರ್ ಹೇಳ್ತಿದ್ರಲ್ಲ, ಒಂದ್ ಕಾಲಕ್ಕ ಹೊಡೆದ ಬುದ್ಧಿ ಕಲಿಸಿದ್ರು ಓಕೆ ಅಂತಿದ್ರು, ನೆಕ್ಸ್ಟ್ ಓಕೆ ಅಂದ್ರು, ಬೈದ ಬುದ್ಧಿ ಕಲಿಸಿದ್ರು ಓಕೆ ಅಂದ್ರು. ಈಗ ಒಂದಿಷ್ಟು ಬುದ್ಧಿ ಕಲಿಸೋ ಕಾಲ ಬಂದೈತಿ. ಟೀಚರ್ಸ್ಗಳ ನೆನಪು ಹಿಡಿಯಂಗಿಲ್ಲ, ಹೆಸರುಗಳು ಕೊಕ್ಕನವ್ರ ಸರ್ ಅಂತ ಕರೆಯಂಗಿಲ್ಲ, ಉದ್ದು ಮೂಗಿನ ಸರ್ ಅದಾರ ನೋಡೋದು. ಒಬ್ಬ ಮೇಡಮ್ ದಪ್ಪದಾಳ, ಈ ದಪ್ಪ ಮೇಡಮ್ ಪಿರಿಯಡ್ ಸದ್ದ ಹಾಕಿದ ಈಗ ಸದ್ದ ಏಕವಚನದಲ್ಲಿ ಸಂಬೋಧನೆ ಮಾಡ್ತಕ್ಕಂಥ ಸ್ಟೂಡೆಂಟ್ಗಳು ಇವತ್ತು ಕಾಣಕತ್ತೀವಿ. ಗುರು ಮತ್ತು ಶಿಷ್ಯರ ನಡುವೆ ಗ್ಯಾಪ್ ಆಗೈತಿ. ಯಾಕೆ ಗ್ಯಾಪ್ ಆಗೈತೆ ನಾನು ಆಗ್ಲೇ ಹೇಳಿದ್ನಲ್ಲ, ಎಜುಕೇಶನ್ ಕಮರ್ಷಿಯಲ್ ಆಗೈತಿ. ನಾವು ದುಡ್ಡು ಕೊಡ್ತೀವಿ ಕಲ್ಸಾಕತ್ತಾರ, ಸರ್ ಏನ್ ದೊಡ ಅಂತ ಅವ್ರು ನಾಕತ್ತಾರ. ಗೌರ್ಮೆಂಟ್ ಪಗಾರ ಕೊಡ್ತೈತಿ, ಸಂಜೆ ತನಕ ಕಲಿಸ್ಬೇಕಾಗೈತಿ, ಕಲ್ಸಾಕ್ ಬಂದಿವಿ ಅಂತ ನಾವು ಅನ್ಕೊಳಕತ್ತೀವಿ. ಆದ್ರೆ ಅವ್ರು ಹಂಗನ್ಲಿಲ್ಲ. ಹಿಂದಿನ ಟೀಚರ್ ಚಡಿ ಚಮ್ ಚಮ್ ವಿದ್ಯಾ ಘಮ್ ಘಮ್. ಮೊದ ಮೊದಲ ಕಲಿಸಿದ ಕಮಲಾ ಟೀಚರ್ ಯಾಕೆ ನೆನಪಕ್ಕಾಳಂದ್ರೆ ಆಕಿ ಕಲಿಸೋ ಟೆಕ್ನಿಕ್ ಹಂಗಿರ್ತಿತ್ತು. ಇವ್ರು ಟೆಕ್ನಿಕ್ ಹೇಳಿದ್ರಲ್ಲ, ಒಂದ್ ಕಡೆ ಆ ಎಲಿಫೆಂಟ್, ಅದೊಂದು ಚಿತ್ರ, ಅದರ ಬಾಜು ಒಂದು ಏಕಕಾಲಕ್ಕೆ ನಂಬರ್ ಗೊತ್ತಾಕಿತ್ತು, ಆನೇನು ಪದಾನು ಗೊತ್ತಾಕಿತ್ತು. ನಮ್ಗೆಲ್ಲ ಮಗ್ಗಿ ಕಲಿಸಬೇಕಾದ್ರೆ ಮೊದಲು ಕಲಿಸಿದ ಸಗರಿ ಮೇಡಮ್ ಅಂತಿದ್ರು ನಮ್ಮಲ್ಲಿ ರಬಕವಿ ಒಳಗೆ. ಆ ಮೇಡಮ್ ಮ್ಯೂಸಿಕ್ ಮೇಲೆ ಕಲಿಸ್ದಂಗ ಕಲಿಸಿದ್ರು. ಎರಡಂದೆ ಎರಡು, ಎರಡೆರಡೆ ನಾಲ್ಕು, ಎರಡ್ ಮೂರ್ಲೆ ಆರು, ಎರಡ್ ನಾಲ್ಕಲೆ ಎಂಟು. ಈ ರಿದಮ್ಮ ನಮ್ಮನ್ನು ಮಗ್ಗಿ ತಗೊಂಡು ಹೋಗ್ತಿತ್ತು, 30 ತನಕ ಬರ್ತಿತ್ತು. ಈಗ ಅಭೀಶ್ ಹುಡುಗನ್ ಕೇಳ್ರಿ, 12 ಅಟ್ಟ 11 ತನಕ ಬರ್ತಾವ್ರಿ ಅಂತ. 11 ತನಕ ಯಾಕೆ ಬರ್ತಾವ? ನಾವು ಈಜಿ ಅದಾವು. 12ಕ್ಕೆ ಚಾಲು ಆಕೈತಿ ಮುಂದೆ ಮಗ್ಗಿ. ಈಗಿನ ಹುಡುಗರು ನೆನಪಿನ ಶಕ್ತಿ ಇಲ್ಲ, ಕಂಠಪಾಠ ಮಾಡಬೇಕು ಅನ್ನುವಂತಕ್ಕಂಥ ಅವಶ್ಯಕತೆ ಕೂಡ ಇಲ್ಲ ಆಗೈತಿ. ಯಾಕಂದ್ರೆ ಮೊಬೈಲ್ ಕ್ಯಾಲ್ಕುಲೇಟರ್ ಕೈಯಾಗ ಬಂದೈತಿ. ಹಾಗಾಗಿ ಇವತ್ತಿನ ಸ್ಟೂಡೆಂಟ್ ಏನಪ್ಪಾ ಅಂದ್ರೆ ನೆನಪಿನ ಶಕ್ತಿ ಕಳ್ಕೊಂಡ್ರು, ಕುತೂಹಲ ಕಳ್ಕೊಂಡ್ರು. ಯಾಕಂದ್ರೆ ಅವತ್ತು ನಮ್ಮ ಟೀಚರ್ ಕಂಬಳಿ ಮಾಡಿ ಹೇಳಿದ್ರಲ್ಲ, ಕತೆ ಮುಂದೆ ಏನಾಕೈತಿ ಮುಂದೆ ಏನಾಕೈತಿ, ಅವ್ರು ಹೇಳಿದ್ರು ಕತೆ, ಎದ್ರದ ಕತೆ, ಕತ್ತೆ ಕತೆ ನೋಡಿ, ಕತೆ ಒತ್ತಕ್ಷರ ಐತಿ. ಹಾಗೆ ಕತೆಗಳ ಮೂಲಕ ಹಾಡಿನ ಮೂಲಕ ಹಿಂದಿನ ಕಾಲದ ಶಿಕ್ಷಣ ಸಾಕ್ತಿತ್ತು. ಗುರು ಹೇಳಿದ ವೇದ ವಾಕ್ಯ ಆಗ್ತಿತ್ತು. ನಾಳೆ ಸರ್ ಏನ್ ಹೇಳ್ತಾರೆ, ನಾಳೆ ಏನ್ ಹೇಳ್ತಾರೆ ಕಾಯ್ತಿದ್ದೀವು. ಮನ್ಯಾಗ ಒಂದು ರೇಡಿಯೋ ಬಿಟ್ರ ಮತ್ತೊಂದು ಗತಿ ಇರಲಿಲ್ಲ. ಇವತ್ತು ಮಕ್ಕಳಿಗೆ ಏನ್ ಬೇಕೆಲ್ಲ ಸಿಗತ್ತೆ ಮನ್ಯಾಗ. ರೇಡಿಯೋದಾಗ ಒಂದಿಷ್ಟು ಕೇಳ್ತಾರ, ಟಿವಿ ಒಳಗ ಒಂದಿಷ್ಟು ನೋಡ್ತಾರ, ಮೊಬೈಲ್ನಾಗ ಎಲ್ಲಾ ನೋಡ್ತಾರ, ವಾಟ್ಸಪ್ನಾಗ ಎಲ್ಲಾ ವಿಚಾರ ಮಾಡ್ಕೊಂಡು ತಿಳ್ಕೊಂಡು ಗೂಗಲ್ ಒಂದಿದ್ರೆ ಸಾಕು, ಗುರುಗಳು ಯಾಕೆ ಬೇಕು ಆ ಲೆಕ್ಕಕ್ಕೆ ಬಂದೈತಿ ಇವತ್ತು. ಕಾಲಾಗ ನೆಟ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಮೊಬೈಲ್ದಾಗ ನೆಟ್ ಬೇಕಾಗಿದೆ ಇವತ್ತಿನ ಮಕ್ಕಳಿಗೆ. ಯಾವನೋ ಒಬ್ಬ ಹುಡುಗ ಮೊಬೈಲ್ದಾಗ ನೆಟ್ ಖಾಲಿ ಅಪ್ಪ ಬೇಗ ಹಾಕು, ಬೇಗ ಚಾರ್ಜ್ ಮಾಡು, ರಿಚಾರ್ಜ್ ಮಾಡು ತಂದ ಅಪ್ಪ. ಹೋಗ ಮಗನ ಎಲ್ಲಿ ರಿಚಾರ್ಜ್ ಅಂತ ತಗೊಂಡು ಅಪ್ಪ ಪಾಪ ಹಂಗೆ ಹಾಕೊಳತ್ತ ಸಲಿಕೆ ತಗೊಂಡು ಈ ಬೆನ್ನಾಗ ಹಾಕಿ ಅಪ್ಪನ ಕಲಾಸ ಮಾಡಿದ. 2 ವರ್ಷದಿಂದ ಎದ್ರ ಸಂಬಂಧ ಇದು ನೆಟ್ ಸಂಬಂಧ ನೆಟ್ಗೆ ದಪ್ಪನ ನೆಟ್ಟಗ ಮ್ಯಾಲ ಕಳಿಸಿದವ.
ಹಾಗಾಗಿ ಇವತ್ತಿನ ಪರಿಸ್ಥಿತಿ ಹೆಂಗೈತಪ್ಪ ಅಂದ್ರೆ, ಸರ್ ಹೇಳಿದಂಗ ಮೊಬೈಲ್ ಓದಿದ್ರೆ ಸಾಕು, ನಮ್ಗೆ ಯಾರು ಬ್ಯಾಡ ಅನ್ನೋ ಲೆಕ್ಕಕ್ಕೈತಿ. ಆಯ್ತು, ಮೊಬೈಲ್ ಒಳ್ಳೇದು ಐತಿ, ಕೆಟ್ಟದು ಐತಿ. ಉಪಯೋಗ ಮಾಡೋರ್ ಬುದ್ಧಿ ಮ್ಯಾಲ ನಿಂತೈತಿ. ಯಾಕಂದ್ರೆ ಅದನ್ನ ಹೆಂಗ್ ಉಪಯೋಗ ಮಾಡ್ತೀವಿ ಹಂಗೈತಿ. ಕ್ಯಾಲ್ಕುಲೇಟರ್ ಹಿಡ್ಕೊಂಡು ಕ್ಯಾಲೆಂಡರ್ ತನಕ, ಗೂಗಲ್ ಹಿಡ್ಕೊಂಡು ಗುರುವಿನ ತನಕ ಏನು ಬೇಕೆಲ್ಲ ಮಾಹಿತಿ ಕೊಡ್ತೈತಿ. ಹಂಗ ಕೆಟ್ಟಾಗಕ್ಕೂ 108 ದಾರಿಗಳಾಗ ಇಟ್ಟೈತಿ. ಅದಕ್ಕೆ ದಯವಿಟ್ಟು ಮಕ್ಕಳಿಗೆ ಹೇಳಬೇಕು, ಗುರುಗಳು ಮುಖ್ಯಪ್ಪ, ದಯವಿಟ್ಟು ಮೊಬೈಲ್ ಅಲ್ಲ ಅಂತ ಹೇಳ್ಬೇಕು. ಈ ಮೊಬೈಲ್ ಅಂತ ಹೇಳಿದಾಗ ಒಂದು ಮಾತು ಹೇಳ್ತಾರೆ, ಎಷ್ಟು ಬಂದೈತಿ ಮೊಬೈಲ್ ಅಂದ್ರೆ ಕೈಯಾಗ ಹಿಡ್ಕೊಂಡು ಮಾತಾಡ್ಕೋತ ಹೊಂಟ್ರ ಮುಂದ ಹಿರಿಯರು ಬರಾಕತ್ಯಾರೋ, ಮಂದಿ ಬರಾಕತ್ಯಾವೋ, ಏನ್ ಹಂದಿ ಬರಾಕತ್ಯಾವೋ, ಏನ್ ಸಂಧಿ ಕೂಡ ಬರಾಕತ್ಯಾವೋ ನೋಡುವಾಗ ಹೋಗಿ ದಪ್ಪತ್ತು ಬಿಡುದನ. ನೋಡು, ಮೊನ್ನೆ ಡೈಲಿ ಒಳಗೆ ಒಬ್ಬ ಹುಡುಗಿ ನೀವು ಗೆಳತಿ ಜೊತೆ ಮಾತಾಡಕತ್ತಾಳ, ಹಾ ಹಲೋ ಹಾಯ್ ಹೇಳಿ ಅನ್ಕೋತ ದೊಡ್ಡ ಗಟ್ಟರದ ದಪ್ಪನ ಬಿದ್ದ ಬಿದ್ದಕ್ಕೆ ಮತ್ತೆ ಕಾಪಾಡಿ ಪ್ಲೀಸ್ ನನ್ನ ಮೊಬೈಲ್ ಕಾಪಾಡಿ ಅಂದ. ಒಬ್ಬ ಹುಡುಗ ನೋಡಿದಂತೆ ಮೊಬೈಲ್ ಚಲೋ ಐತೆ ಅಂದ ಮೊಬೈಲ್ ಕಸ್ಕೊಂಡ ಅಕ್ಕ ಹೋಗಿ ಬಾ ಟಾಟಾ ಅಂದ, ಹೊರ್ಕೊಂಡು ಹೋದ ಗಟರದಾಗ. ಎಷ್ಟೋ ಮಂದಿ ಸೆಲ್ಫಿ ತಕೊಳಕ್ ಹೋಗಿ ಸಾಯಾಕತ್ಯಾರ. ಎಷ್ಟೋ ಮಂದಿ ಆಕ್ಸಿಡೆಂಟ್ ಆಗಿ ಬಿದ್ದಿದ್ದನ್ನ ವಿಡಿಯೋ ಮಾಡ್ಕೊಂಡು ಫೇಸ್ಬುಕ್ನ್ಯಾಗ ಬಿಟ್ಟು ಖುಷಿ ಪಡಾಕತ್ಯಾರ. ಎಲ್ಲಿ ಹೋಯ್ತು ಮನುಷ್ಯತ್ವ, ಎಲ್ಲಿ ಹೋಯ್ತು ಮಾನವೀಯತೆ? ಈ ಮೊಬೈಲ್ ಬಂದ ಮ್ಯಾಲ ಇಲ್ಲದ ಜಗಳ ಹಚ್ಚಾಕತ್ಯಾವ. ರೆಕಾರ್ಡ್ ಮಾಡ್ಕೊಂಡು ಸಂಸಾರ ಮಾಡ್ತಾರತ್. ಇವತ್ತು ಯಾರ್ಯಾರ ಜೋಡಿ ಮಾತಾಡಲ್ಲ ನನ್ನ ಹೆಂಡತಿ, ಇವತ್ತು ಯಾರ್ಯಾರ ಜೋಡಿ ಫೋನ್ ಹಚ್ಚ ನನ್ನ ಗಂಡ, ಸಂಸಾರಕ್ಕ ಅವನ್ರಿ ಅಂದ್ರೆ ಹಿಂಗ್ ಮಾತಾಡ್ರೆ ನಾಲ್ಕು ಗೋಡೆ ಮಧ್ಯೆ ವಿಚಾರ ನಾಲ್ಕು ಮಂದಿ ಮುಂದೆ ಬರಬಾರ್ದು ಅಂತ ಹೇಳ್ತಿದ್ರು ಹಿಂದಿನ ಕಾಲದಾಗ. ಇವತ್ತು ಮೊಬೈಲ್ದಾಗ ಏನು ಮಾತಾಡಿದ್ರು ಸಂಜೆ ತನಕ ಅಪ್ಡೇಟ್ ಬರಾಕತ್ತೈತಿ. ಖಾಸಗಿ ಬದುಕಿಗೆ ಅವಕಾಶ ಇಲ್ಲ. ಮನುಷ್ಯಗೆ ಒಂದು ಪರ್ಸನಲ್ ಲೈಫ್ ಅಂತ ಇರ್ತೈತಿ, ಒಂದಿಷ್ಟು ರಹಸ್ಯಗಳು ಇರ್ತಾವ, ಒಳಗಡೆ ಇರ್ಬೇಕು ಅವು, ನಮ್ಮ ಮನಸ್ಸಿನಾಗ ಇರ್ಬೇಕು, ಸಾಯು ತನಕ ಅಲ್ಲೇ ಇರ್ಬೇಕು ಅವು. ಹೊರಗೆ ಬಂದ್ರ ಚಿತ್ರ ಚಿತ್ರ ಆಕೈತಿ ಸಂಸಾರಗಳು. ಆದ್ರೆ ಇವತ್ತ ಆ ಕೆಲಸ ಮಾಡಕತ್ತೈತಿ ಮೊಬೈಲ್. ಮೊನ್ನೆ ನಮ್ಮ ಕಡೆ ಒಂದು ಎಂಗೇಜ್ಮೆಂಟ್ ಆಗೈತಿ. ಈ ಎಂಗೇಜ್ಮೆಂಟ್ ಆದವ್ರು ಮೊಬೈಲ್ದಾಗ ಹೆಂಗ್ ಮಾತಾಡ್ತಾರ ನೋಡಿ ಸ್ವಲ್ಪ ನೀವು ನೋಡ್ರಿ, ನಾ ಅಬ್ಸರ್ವ್ ಮಾಡಿ ಸುಮ್ಮನೆ. ಹಾ ಹೇಳ, ಮತ್ತೆ ಹೌದನ, ಹ್ಞೂ ಆ ಹ್ಞೂ ಆಯ್ತಿರ್ತಾವ, ಏನಂತ ಯಾರಿಗೆ ಗೊತ್ತ? ಆ ಜಮಖಂಡಿಗೆ ಎಂಗೇಜ್ಮೆಂಟ್ ಆದ ಹುಡುಗ ರಾತ್ರಿ ಊಟ ಮಾಡ್ಯಾನ, ಹಂಗೆ ಒಂದು ಲುಂಗಿ ಹಚ್ಕೊಂಡು ಕೈಯಾಗ ಮೊಬೈಲ್ ತಗೊಂಡು ಹೋಗಿ ಹೇಳ ಹೇಳ ಅನ್ಕೋತ ಎಲ್ಲಿ ಹೋಗ್ಬೇಕ್ರಿ? ಮಧುರ ಕಂಡಿ ತಕ ಹೋಗ್ಯಾನ 8 ಕಿಲೋಮೀಟರ್. ಅಲ್ಲಿ ಹೋಗಿ ನಿಂತು ಮೊಬೈಲ್ ಬಂದಾಗೈತಿ ಅದು. ಏ ಜಮಖಂಡಿ ಎಲ್ಲಿ ಹೋದ್ರಿ ಅದ ತಮ್ಮಿಗೆ? ಹಾ ಅದ ತಾವ್ ಮಧುರ ಕಂಡಿ ಜಮಖಂಡಿ ಹೋಗ್ಬಂದಿ ತೋಪ ಅದ. ಇಲ್ರಿ ಜಮಖಂಡಿ, ಇದು ಜಮಖಂಡಿ ಅಲ್ಲ ಮಧುರ ಕಂಡಿ. ಹೌದನ್ರಿ, ಹಂಗ ಬಂದ್ಬಿಟ್ಟೆ, ಸ್ವಲ್ಪ ಮನಿ ತಕ ಬೇಡ್ರಿ ಅಂತ ಮತ್ತೆ ಅವ್ನ ಗಾಡಿ ಮೇಲೆ ಮನೆಗೆ ಬಂದಾನ. ಅದಕ್ಕೆ ಹೇಳೋ ಉದ್ದೇಶ, ಇದು ಬಂದ ಮ್ಯಾಲ ನಾವು ಜೀವನವನ್ನ ಮರೆತು ಎಲ್ಲೆಲ್ಲೋ ಹೊಂಟಿವಿ. ಹಾಗಾಗಬಾರ್ದು. ಯಾಕೆ ಹಿಂಗಾತಂದ್ರೆ ಇನ್ಫಾರ್ಮೇಶನ್ ಮುಖ್ಯ ಆಗೈತಿ ನಮಗೆ, ಮಾಹಿತಿ ಕೊಡ್ತಕ್ಕಂಥ ಮಷಿನ್ ಮುಖ್ಯ ಆಗೈತಿ, ಸಂಸ್ಕಾರ ಕೊಡ್ತಕ್ಕಂಥ ಶಿಕ್ಷಕ ಮುಖ್ಯ ಆಗುವಲ್ಲ.
ನೋಡ್ರಿ, ಆ ಮೊದಲು ಕಲಿಸಿದ ಟೀಚರ್ಗಳು ನಮಗ ಎಷ್ಟು ಚಂದ ಹಾಡುಗಳು ಹೇಳ್ತಿದ್ರು. ಒಂದೊಂದು ಹಾಡಿನ್ಯಾಗ ಸತ್ಯ ಸಂದೇಶಗಳಿತ್ತು, ನೀತಿ ಸಂಸ್ಕಾರಗಳಿತ್ತು. ಬರೇ ದುಡುಕಬೇಡ್ರಿಪ್ಪ, ದುಡುಕಿದ್ರೆ ಜೀವನ ಹಾಳಾಕೈತಿ ಅನ್ನೋದಕ್ಕೊಂದು ಹಾಡಿತ್ತು. ಬಹುಶಃ ತಾವೆಲ್ಲ ಕೇಳಿದ್ರಿ. ಹೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ದೂರದಲ್ಲೊಂದು ಕಾಡಿತ್ತು, ಕಾಡಲ್ಲಿ ಒಂದು ಮನೆಯಿತ್ತು, ಆ ಮನೆ ಒಡತಿ ಗಂಗಮ್ಮ, ತೊಟ್ಟಿಲವಳ ಕಂದಮ್ಮ, ಮುಂದೇನಾಯಿತು ಕೇಳಮ್ಮ. ಮನೆಯಲ್ಲಿ ನೀರು ಮುಗಿದಿರಲು, ಕೊಡವನ್ನು ಹಿಡಿದು ನಡೆದಿರಲು, ಮುಂಗುಶಿಯನ್ನು ಕೂಗಿದಳು, ಒಳಗಡೆ ಯಾರು ಜೊತೆಯಿಲ್ಲ, ಬಾಗಿಲ ಬಳಿಯೇ ಕಾವಲಿರು. ಗಂಗೆಯು ನೀರಿಗೆ ಹೊರಟಾಗ, ಬೇಲಿಯಲ್ಲಿದ್ದ ಕರಿನಾಗ, ಸರಸರ ಏರಿತು ರಭಸದಲ್ಲಿ, ಮನೆಯನ್ನು ಸೇರಿತು ನಿಮಿಷದಲ್ಲಿ. ಎರಡಕ್ಕೂ ಜಗಳ ಆಕತಿ, ಹಾವನ್ನ ಸಾಯಿಸ್ತೈತಿ ಮುಂಗ್ಸಿ. ಏನ್ ಮಾಡ್ತೈತಿ? ನಾ ಸಾಯಿಸೀನಿ, ನಿನ್ನ ಖುಷಿನ ಉಳಿಸೀನಿ ಅಂತ ತಿಳ್ಕೊಂಡ ಖುಷಿಯಿಂದ ಬಂದು ಬಾಗಲ್ದಾಗ ಕೊಂಡಿರ್ತೈತಿ. ಆಕೆ ಏನ್ ಮಾಡ್ತಾಳ? ನೀರ್ ತಗೊಂಡು ಬರ್ತಾಳ. ಮಗುವನ್ನು ಕೊಂದಿದೆ ಇದು ಎಂದು ಮನದಲ್ಲಿ ಬಗೆದಳು ಬೇರೊಂದು, ಮುಂಗುಶಿಯನ್ನು ಜಜ್ಜಿದಳು, ಅಳುತ್ತಾ ಒಳಗೆ ಓಡಿದಳು. ತೊಟ್ಟಿಲ ಕಂದನು ನಗುತ್ತಿತ್ತು, ನೆಲದಲ್ಲಿ ಹಾವು ಸತ್ತಿತ್ತು. ದುಡುಕಿನ ಬುದ್ಧಿಗೆ ಬಲಿಯಾಗಿ ಮುಂಗುಶಿ ಕಥೆಯೂ ಮುಗಿದಿತ್ತು. ಹೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು, ನಿಜವು ತಿಳಿಯುವುದು. ಹೌದು. ಒಂದು ಹಾಡಿನ್ಯಾಗ ನಮ್ಮ ಲೈಫ್ ಲಾಂಗ್ ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಬಾರದಪ್ಪ ಅಂತ ನಮಗ್ ಗೊತ್ತಾಗ್ಬಿಡಿ. ಅವತ್ತು ಹಿಡ್ಕೊಂಡು ಇವತ್ತಿನ ನನ್ನಲ್ಲಿ ಸಹನೆ ತಾಳ್ಮೆಗಳು ತುಂಬಿಕೊಂಡಾವ. ಬಿಟ್ಟುಕೊಂಡು ಹೊಡಿ ಮಗ ಹೊಡಿ ಮಗ ಬಿಡಬೇಡ ಅವನ ಹಚ್ಕೊಂಡು ಹೋಗ್ತಾರ ಹಾಡ. ಎಂತಾವ್ ಏನ್ರ ಕಲಿಸಿದ್ರ ಅಥವಾ ಕೇಳಿಸಿದ್ರ ಇವತ್ತಿನ ಸಂಸ್ಕಾರ ಬರಕ್ ಸಾಧ್ಯ ಇಲ್ಲ. ಇವತ್ತು ಅಂತ ಹಾಡ ಕೇಳಿ ಅಂತವ್ ಶುಟಿ ಹಾಕತ್ಯಾರ. ಏನ್ ಟ್ರ್ಯಾಕ್ಟರ್ ಹಾಡುಗಳ, ತಾಳಿ ಹರಕೊಂಡ ಬಾ, ಗಂಡನ ಬಿಟ್ಟ ಬಾ, ಬರುವ ಹೊತ್ನ್ಯಾಗ ತಗೊಂಡ್ರ ಬಾ, ಬಸ್ ಸ್ಟ್ಯಾಂಡ್ ಆಗಿರ್ತ ನೀನು ಬಾ, ಏನ್ ಕತಿಗಳು ಇವೆಲ್ಲ ಬಂದು ಇವತ್ತು ಗುರುವಿನ ಸ್ಥಾನ ಮನೆತನದ ಮಾನ ಎರಡನ್ನು ಏನಪ್ಪ ಹಾಳು ಮಾಡಕತ್ಯಾವ. ಅದಕ್ಕಾಗಿ ಗುರುಗಳ ಅದಾರಂದ್ರ ಒಂದು ಬಲ ಇರುತ್ತೆ. ಒಂದು ಖುಷಿನ ಮ್ಯಾಲ ಹೋಗದೆ ಹಿಡಿಯೋದ್ನ್ಯಾಗ ಕೂಸು ನಗ್ತಿರ್ತೈತಿ. ಯಾಕೆ ನಗ್ತೈತಿ ಹೇಳ್ರಿ?
ನಮ್ಮಪ್ಪ ನಾನು ಹಿಡಿತಾನ ಅಂತಕ್ಕಂಥ ನಂಬಿಕೆ ಆ ಖುಷಿಗೆ ಐತಿ. ಅದಕ್ಕೆ ಗುರುಗಳು ನಮಗೆ ಹಿಂದ್ ಇದ್ರಂದ್ರೆ ಒಂದು ಖುಷಿ ಇತ್ತು, ನಮಗೊಂದು ಬಲ ಇತ್ತು, ನಮ್ಮ ಸರ್ ನಾನು ಹಿಂದದಾರ ತಿಳ್ಕೊಂಡು. ಅದಕ್ಕೆ ಹಿಂದೊಬ್ಬ ಗುರು ಇರಬೇಕು, ಮುಂದೊಂದು ಗುರಿ ಇರ್ಬೇಕಂತ ಹೇಳಿದ್ರು. ಆದ್ರೆ ಇವತ್ತೇನ್ ಮಾಡಕತ್ಯಾರ, ಒಬ್ಬ ಗುರುವನ್ನು ಕೂಡ ತಮ್ಮ ಜೀವನದಲ್ಲಿ ಆರಾಧನೆ ಮಾಡಲಾರ್ದವ್ರು. ಒಬ್ಬ ಗುರು ಹೆಸರು ಹೇಳಕ್ ಬರಲ್ಲ. ಇವತ್ತು ನಾನು 48 ಜನ ಕಲ್ಸ್ಯಾರ. ಮೊದಲು ಕಲಿಸಿದಂತ ಸಗರಿ ಮೇಡಮ್ ಹಿಡ್ಕೊಂಡು ಕೊನೆ ನನ್ನ PhD guide ಆಗಿರ್ತಕ್ಕಂಥ ಡಾಕ್ಟರ್ ಶಾಂತಾ ಇಮ್ರಾಪುರ್ ತಕ್ಕ 48 ಮಂದಿ ಹೆಸರು ಟಕ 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 ಹೇಳಬಲ್ಲೆ. ಇವತ್ತು ಎಷ್ಟೋ ಕಲ್ತ ಹುಡುಗ ನಿಮ್ ಸರ್ಗಳ ಹೆಸರು ಹೇಳಿದ್ರೆ ಆವ್ಕಿರಿಯ ಮೇಡಮ್ ಬೇಕಿದ್ದಳು ಆಕಿ ಹೆಸರೇನೋ ಆ ಬಾಜು ನಿಂತ್ಕೊಳ್ಳೋದು. ಮತ್ತು ಆ ಸರ್ ಒಬ್ಬರ ಇವ್ರ ಹೆಸರು ಹೇಳ್ಬೇಕಾದ್ರೆ ಒದ್ದಾಡಿ ಹೋಗ್ತಾರೆ. ಯಾಕಂದ್ರೆ ಗುರುವಿನ ಮಹತ್ವ ಅವ್ರಿಗೆ ಗೊತ್ತಿಲ್ಲ. ಬಹಳ ಕಷ್ಟ ಪರಿಸ್ಥಿತಿ ಇವತ್ತು ಗುರುಸ್ಥಾನ ಐತಿ. ನಾವೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಎಲ್ಲ ಶಿಕ್ಷಕರು ಕೂಡಿದ್ರು. ಅದು ಘಟಪ್ರಭಾ ಹತ್ರ ಒಂದು ಕಾರ್ಯಕ್ರಮ. ನಾ ಶಿಕ್ಷಕರಿಗೆ ಹೇಳಿದೆ, ನೋಡ್ರಪ್ಪ, ರಾಧಾಕೃಷ್ಣನ್ ಅಂತಕ್ಕಂಥ ಒಬ್ಬ ಮಹಾಪುರುಷ, ಎಲ್ಲ ನಮ್ ಬೋರ್ಡ್ ಫೋಟೋದಾಗ ಕಾಣಿಸ್ತದ್ರಿ. ಹಾ, ಅವ್ರದ್ದು ಮೈಸೂರಿನ್ಯಾಗ ಮೈಸೂರು ಯೂನಿವರ್ಸಿಟಿ ಪ್ರೊಫೆಸರ್ ಆಗಿದ್ರು. ಅವರು ಫಿಲಾಸಫಿ ಪ್ರೊಫೆಸರ್ ಆಗಿ ಕೆಲಸ ಮಾಡಿದ್ರು. ಮುಂದೆ ಅವ್ರದ್ದು ಮದ್ರಾಸಕ್ಕೆ ಟ್ರಾನ್ಸ್ಫರ್ ಆಯ್ತು. ಟ್ರಾನ್ಸ್ಫರ್ ಆಗಿ ಹೋಗುವ ಹೊತ್ನ್ಯಾಗ ಎದ್ರಾಗ ಹೋಗ್ಬೇಕ್ರಿ, ಆಟೋದಾಗ ಕಾರ್ನ್ಯಾಗ ಒಯ್ಬೇಕು. ಅವ್ರನ್ನ ರಥದಾಗ ಒಯ್ಯಾಕ ವ್ಯವಸ್ಥೆ ಮಾಡಿದ್ರು. ಅದು ಸಾರೋಟ. ಸಾರೋಟಕ್ಕೆ ಏನ್ ಕಟ್ಟಬೇಕು? ಕುದುರೆ ಕಟ್ಟಬೇಕು. ಹುಡುಗರು ಓಡಿ ಬಂದ್ರ, ಬೇಡ ಬೇಡ, ನಾವ್ಯಾರು ಕುದುರೆ ಕಟ್ಟಂಗಿಲ್ಲ, ನಾವೇ ಹೆಗಲು ಕೊಟ್ಟ ಆ ಗುರುಗಳನ್ನ ರೈಲ್ವೆ ಸ್ಟೇಷನ್ ತಕ ಒಯ್ತೀವಿ ಅಂದಾಗ ಅದು ಗುರುವಿಗೆ ಸಿಕ್ಕಂತ ಮರ್ಯಾದೆ ಮತ್ತು ಮಹತ್ವ ಅಂತಕ್ಕಂಥದ್ದು. ಅವರು ಕೂಡ್ತಕ್ಕಂತ ರೈಲ್ವೆ ಸ್ಟೇಷನ್ ಕಂಪಾರ್ಟ್ಮೆಂಟ್ ಅನ್ನು ಇದೇ ರೀತಿ ಹೂವಿನಿಂದ ಶೃಂಗಾರ ಮಾಡಿದ್ರಂತ, ಪ್ರೀತಿಯಿಂದ ಗುರುಗಳನ್ನ ಬೀಳ್ಕೊಟ್ರಂತ. ಹಿಂಗ ಶಿಕ್ಷಕರು ಹೇಳ್ತಿದ್ದೆ. ಒಬ್ರು ಸರ್ ಎದ್ದಿತ್ತು, ಸರ್ ಹುಡುಗರು ಅವಾಗ ಹಂಗಿತ್ತು ಹೊಡ್ರಿ, ಏನ್ ಹುಡುಗರು ಹಂಗ ಹುಡುಗಲ್ಲ ನೋಡ್ರಿ ಅಂತ. ಹೌದಪ್ಪ, ನಿಂದು ಕರೆ ಐತಲ್ಲ ಸುಮ್ಮ ಆಯ್ತು. ಮುಂದೊಂದು ಎನ್ಯುವಲ್ ಡೇ ಗ್ಯಾದರಿಂಗ್ ಹೋದೆ, ಇದ ಕತಿ ಹೇಳಿದ ಅಲ್ಲಿಯೂ ಹಿಂಗೆತ್ ನೋಡಪ್ಪ ಪರಿಸ್ಥಿತಿ, ಅವಾಗಿನ ಕಾಲಕ್ಕೆ ಹಿಂಗೆಲ್ಲ ತಗೊಂಡು ಹೋದ ಹುಡುಗರು. ಹುಡುಗ ಒಬ್ಬ ಏನ್ ಬೇಕಾಯ್ತ ಅವಾಗ ಸರ್ಗಳು ಹಂಗಿದ್ರ ಸರ್ ಹಂಗ ಹುಡುಗರು ಅಂತ. ಅವಾಗ ಗೊತ್ತಾತು, ಒಂದ ಕಡೆ ತಪ್ಪಿಲ್ಲ, ಎರಡೂ ಕಡೆ ತಪ್ಪಿಲ್ಲ. ಅವ್ರನ್ನ ಬಗ್ಗೆ ಮಾತಾಡಂಗಿಲ್ಲ. ಇವತ್ತು ನನ್ನನ್ನು ಇಟ್ಕೊಂಡು ನಾ ಮಾತಾಡ್ತೀನಿ. 10 ಜನ ಅಪಾಯಿಂಟ್ ಆಗ್ಯಾರ ಅಂದ್ರೆ ಅದ್ರಾಗ ಇಬ್ಬರು ಬ್ಯಾಡ, 3 ಮಂದಿ ಒಳ್ಳೆ ಶಿಕ್ಷಕರು, ಉಳಿದು 7 ಮಂದಿ ಬೋಗಸ್ ಐದು ಕಂಪನಿ. ಯಾಕಂದ್ರೆ ಎಲ್ಲಿಯೂ ಸಲ್ಲದವ್ರು ಇಲ್ಲಿ ಸಲ್ಲಾಕತ್ತಾರೆ ಇವತ್ತು. ಹಿಂದಿನ ಕಾಲದಾಗ ನಾ ಗುರು ಆಗ್ಬೇಕಂತ ಓದ್ತಿದ್ದ, ನಾ ಗುರುವೇ ಆಗ್ಬೇಕಂತ ತಿಳ್ಕೊಂಡು ಪ್ರಯತ್ನ ಪಡ್ತಿದ್ದ, ತಪಸ್ಸು ಮಾಡ್ತಿದ್ದ, ಗುರುವಾಗಿ ಬರ್ತಿದ್ದ. ಇವತ್ತು ಪೊಲೀಸ್ ನೌಕರಿ ಸಿಗಲ್ಲಾರ್ದವ್ ಸರ್ ಆಗಾಕತ್ತಾನ. ಮತ್ತೆ ಪೊಲೀಸ್ ಆಗಾವ್ ಸರ್ ಆದ್ರ ಅವ್ ಹೆಂಗಿರ್ತಾನೆ ಹೇಳಿ ಸಾಲ್ಯಾಗ, ಏ ಮಗನ ಒತ್ತ ಬಿಡುತ್ತ ಮಗಳ ಮಗನ ಆಟ ಹಚ್ಚ ಮಗನ, ಮತ್ತ ಅವ್ದ ಅದ ಉಸಾಬರಿ ಅವಂದ. ಹಿಂಗ ಯಾವ ನೌಕರಿಗಳು ಸಿಗಲಾರ್ದಕ್ಕ ಅನಿವಾರ್ಯವಾಗಿ ಗುರುಗಳಾಗಿ ಗುರುಗಳ ಸ್ಥಾನವನ್ನ ಮರ್ಯಾದೆ ಕಳ್ಯಾಕತ್ಯಾರ. ಪೇಪರ್ದಾಗ ಓದ್ತೀವಿ, ಶಿಕ್ಷಕನಿಂದ ವಿದ್ಯಾರ್ಥಿ ಮೇಲೆ ಅತ್ಯಾಚಾರ ಮಾಡಿರ್ತಕ್ಕಂಥದ್ರ ಇಡೀ ಶಿಷ್ಯ ಕುಲ ಗುರುಕುಲಕ್ಕೆ ಅರ್ಪಿಸ್ಬಿಡ್ತಾನೆ. ಏ ಮಾಸ್ತರ್ಗಳೆಲ್ಲ ಕೆಟ್ಟಾರ, ಕೆಟ್ಟಿಲ್ಲ ಸರ್ ಹೇಳಿದಲ್ಲ, ಕಾಲ ಕೆಟ್ಟಿಲ್ಲ, ಎಲ್ಲರೂ ಕೆಟ್ಟಿಲ್ಲ, ಎಲ್ಲೋ ಒಬ್ರು ಇಬ್ರು ಅಂತ ಅವ್ರು ಮಾಡೋದಕ್ಕೆ ಆ ರೀತಿ ಪರಿಸ್ಥಿತಿ ಬರಾಕತೈತಿ. ಅದಕ್ಕಾಗಿ ದಯವಿಟ್ಟು ನಾನು ಅಧ್ಯಾಪಕರಾಗಿರ್ತಕ್ಕಂಥವ್ರು ಇದ್ರಾಗ ಕೂತ್ಕೊಂಡು ಅವ್ರಿಗೂ ಹೇಳೋದೇನೆಂದ್ರೆ, ದಯವಿಟ್ಟು ಅಂತಿಂತ ಸ್ಥಾನ ಅಲ್ಲ, ಗುರುವಿನ ಸ್ಥಾನ ನೋಬೆಲ್ ಜಾಬ್ ಅಂತ ಇದಕ್ಕೆ.
ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದ ವೃತ್ತಿ ಯಾವುದಾದ್ರಿದ್ರೆ ಅದು ಗುರು ವೃತ್ತಿ ಅಂತಕ್ಕಂಥ ಮಾತ್ರ. ಅಂತ ಒಂದು ವೃತ್ತಿಯಲ್ಲಿ ಇದ್ಕೊಂಡವರು ಅದರ ಪವಿತ್ರತೆ, ಅದರ ಪಾವಿತ್ರತೆ, ಅದರ ಜವಾಬ್ದಾರಿಗಳನ್ನ ಅರ್ಥ ಮಾಡ್ಕೊಂಡು ಪಾಠ ಮಾಡಬೇಕು, ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಹಂಗೆ ಶಿಷ್ಯನಾದವನು ಕೂಡ ಜೀವನದಾಗ ಎಷ್ಟೇ ಸಂಬಂಧಗಳು ಬಂದರೂ ಕೂಡ ಗುರು ಸಂಬಂಧ, ಹೆತ್ತವ್ರ ಸಂಬಂಧನ ಮರಿಬಾರ್ದು. ಅವನ ಹಂಗಿಟ್ಕೊಂಡ್ರೆ ಭಾರತಕ್ಕೆ ಒಂದು ದೊಡ್ಡ ಸ್ಥಾನ ಐತಿ, ಇಲ್ಲಂದ್ರ ಇಲ್ಲಿ ಏನೂ ಇಲ್ಲ. ಈಗ ನೋಡ್ರಿ, <clears throat> sir ಹೇಳಿದಾಗ ಒಬ್ಬ ಗುರು ಯಾವಾಗ ಖುಷಿ ಪಡ್ತಾನ? ನೀವು ಆ ಕಡೆಯಿಂದ ದೇಸಾಯಿ ಸರ್ಕಲ್ದಾಗ ಬರಬೇಕು. ಹೆಂಗ್ ಬರಬೇಕು? ಒಬ್ಬ AC ಆಗಿಯೋ, DC ಆಗಿಯೋ, PSI ಆಗಿ ಬಂದ ಕಾರ್ ಗಾಡಿ ನಿಂದ್ರಿಸಿ ಕಾರ್ ಬಾಗಿಲ ತೆಗೆದು ಹೊರಗೆ ಬಂದ ಸರ್ ಅಂದಾಗ ಒಂದ್ಸಾರಿ ನಾವ್ ಹಿಂಗ ಏನ್ ನೋಡ್ತೀವೋ, ಹೇ ನೀನು ಸರಿ ಮೊನ್ನೆ SI appoint ಆಗಿ ತಿಳ್ಕೊಂಡು ನಮ್ಮ ನಮಸ್ಕಾರ ಮಾಡ್ತಾನಲ್ಲ, ಅದು ನಮಗೆ ಸಿಗ್ತಕ್ಕಂಥ ಜ್ಞಾನಪೀಠ ಪ್ರಶಸ್ತಿಗಿಂತ ದೊಡ್ಡ ಪ್ರಶಸ್ತಿ ಅಂತಕ್ಕಂಥದ್ದು. ಅದನ್ನು ಬಿಟ್ಟುಕೊಂಡು ಈಗ ಮಹಿಳಾ ಕಾಲೇಜಿನಾಗ ಅದೀನಿ, 2 ವರ್ಷ ಆತು ಪಾಠ ಮಾಡ್ತನು, ಸ್ವಲ್ಪ ಕಲಿತು ಹೋಗ್ತಾವ. ಮುಂದೊಂದು ಯಾತಾರೆ ಮಾರಿ ಗಂಡನ್ ಮಾಡ್ಕೊಂಡು ಒಂದು ಕೂಸಿನ ಕೈಗೆ ಎಳ್ಕೋತ, ಸರ್ ಆರಾಮ್ ರೀ? ಹ್ಞೂ ಯವ್ವ ಆರಾಮ್ ಹೋಗ್ಯವ. ಏನ್ ಮಾಡಾಕೈತಿ? ಏನಿಲ್ರಿ, ಇವ್ರನ್ನ ವ್ಯವಸ್ಥೆ ಮಾಡಾಕೈತಿ. ಏನ್ ಮಾಡುದ್, ನಾವು ಕಲಿಸಿದ್ ಎಲ್ಲಿ ಹೋತ ಯವ್ವ ವಿದ್ಯೆ ಅನ್ನೋದಾಕೈತಿ. ನಾ ಇದನ್ನ ಹೇಳಿ ಗಂಡನ್ ಮಾಡ್ಕೋ, ಇದನ್ನ ಹುಡುಗನ್ ಜಕ್ಕೊಂಡು ಹೋಗು, ಕೈಯಾಗ ಒಂದ್ ಚೀಲ ಹಿಡ್ಕೊಂಡು ಬಸ್ ಸ್ಟ್ಯಾಂಡ್ ಭೇಟಿಯಾಗಿ. ಮನೆ ಹುನ್ನೂರು ಕಾಲೇಜ್ ಅವ್ನು ಹುಡುಗ ಹಿಂಗೆ ಭೇಟಿಯಾಗ ಗೊಬ್ಬರ ಚೀಲ ಹಾಕ್ಯಾನ ಸೈಕಲ್ಕ ಒದ್ದಾಡ್ಕೋತ ಬರಾಕೈತ. ಮುಂದ್ ನಾ ನೋಡ್ ನೀ ಅಲ್ಲ ನಮ್ ಕ್ಯಾಕಲ್ ಹುಡುಗ ಯಾಕೋ ಏನ್ ಸರ್ ಇದನ್ನ ಮಾಡಾತೀನಿ ಕೆಲಸ ರೀ, ಎಲ್ಲ ನಿಮ್ಮ ಆಶೀರ್ವಾದ ರೀ ಅಂದ. ಆ ಮಗನ ನಂದ್ಯಾಕ ಆಶೀರ್ವಾದ? ನೀವು ಗೊಬ್ಬರ ಚೀಲ ಬಗ್ಗೆ ಹೇಳಿ ಪಾಠ ಏನೇ ಹೌದಲ್ರಿ? ಅವರು ಒಬ್ಬ ಸ್ಟೂಡೆಂಟ್ ಬಂದಾಗ ನಮ್ಗೆ ಹೆಮ್ಮೆ ಆಗ್ಬೇಕು. ನಾ ಏನ್ ರೈತ ಕೆಟ್ಟ ಅಂತ ಹೇಳಂಗಿಲ್ಲ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆ ಅಂದ್ರೆ ಚೆನ್ನಾಗಿ ಮಾಡಿ ಬಿಟ್ಕೊಂಡು ಯಾವ್ದಾರ ಸವಾಸ ಮಾಡ್ಕೊಂಡು ಎಲ್ಲ ಚಟ ಮಾಡ್ಕೊಂಡು ನಾನು ಒಬ್ಬ ರೈತ ಅನ್ನೋದು ಸಂಜೆ ತನಕ ಕಟ್ಟಿ ಮೇಲೆ ಕುಂದ್ರದು, ನಾನು ಒಬ್ಬ ರೈತ ಅನ್ನೋದು ಸಂಜೆ ಹೊತ್ತಿನ ದಾಬಾದಾಗ ಕುಂದ್ರೋದು, ನಾನು ಒಬ್ಬ ರೈತ ಅನ್ನೋದು ಎಂಜಾಯ್ ಮಾಡಕ್ ಗೋವಾಕ್ ಹೋಗುದು ಅಲ್ಲ. ನೀ ಯಾವ ವೃತ್ತಿ ಮಾಡಿದ್ರು ಕೂಡ ಅದಕ್ಕೊಂದು ಪ್ರಾಮಾಣಿಕತೆ ಐತಿ, ಅದಕ್ಕೊಂದು ಘನತೆ ಐತಿ, ಅದಕ್ಕೊಂದು ಗೌರವ ಐತಿ. ಬಸವಣ್ಣವರು ಹೇಳಿದಂಗ ಅದು ಚಪ್ಪಲಿ ಹೊಲಿಯುವ ವೃತ್ತಿ ಹಿಡ್ಕೊಂಡು ದೇಶದ ಪ್ರಧಾನಿ ತನಕ ಅದೇ ಸ್ಥಾನಗಳಿದಾವ. ಯಾವುದನ್ನ ಮಾಡಿ ಚೆನ್ನಾಗಿ ಮಾಡಿ, ಎಲ್ಲದಕ್ಕೂ ಒಬ್ಬ ಗುರು ಇರ್ತಾನ, ಆ ಗುರುವೆಂದು ಮರಿಬೇಡ್ರಿ ಅಂತ ಹೇಳ್ತಾ ಗುರುವಿನ ಬಗ್ಗೆ ಮಾತ್ರ ಮುಗಿಸ್ತೀನಿ.
ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಇರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Thank you.